ನಮಸ್ಕಾರ ಸ್ನೇಹಿತರೆ, Story World Annu ಚಾನಲ್ಗೆ ಸ್ವಾಗತ. ತಾಯಿ ಸೀತಾ ಮಾತೆಯ ಜನ್ಮದ ಹಿಂದಿನ ರಹಸ್ಯ ನಿಮಗೆ ಗೊತ್ತಿದೆಯಾ? ಗೊತ್ತಿಲ್ಲಾದರೆ ಈ ಕಥೆಯಲ್ಲಿ ತಿಳಿಯೋಣ. ತಾಯಿ ಸೀತಾ ಮಾತೆಯ ಜನನದ ಹಿಂದಿನ ರಹಸ್ಯ. ಸೀತಾದೇವಿಯು ಮಿಥಿಲಾ ರಾಜನ ಜನಕನ ಹಿರಿಯ ಮಗಳು ಆದುದರಿಂದ ಅವಳನ್ನು ಜಾನಕಿ ಎಂದು ಕರೆಯುತ್ತಾರೆ. ಆದರೆ ಕೆಲವೊಂದು ಗ್ರಂಥಗಳ ಪ್ರಕಾರ ಈಕೆಯು ಮಂಡೋದರಿ ಮತ್ತು ರಾವಣನ ಮಗಳೆಂದು ಉಲ್ಲೇಖಿಸಲಾಗಿದೆ. ಯಾವ ಗ್ರಂಥಗಳಲ್ಲಿ ಸೀತೆಯನ್ನು ಮಂಡೋದರಿ ಮತ್ತು ರಾವಣನ ಮಗಳೆಂದು ವಿವರಿಸಲಾಗಿದೆ ಎಂದು ನೋಡೋಣ ಬನ್ನಿರಿ. ವಾಲ್ಮೀಕಿ ರಾಮಾಯಣದಲ್ಲಿ ಮಂಡೋದರಿಯ ಕಥೆ ಇಲ್ಲ. ಆದರೆ ಉತ್ತರ ರಾಮಾಯಣದಲ್ಲಿ ಮಂಡೋದರಿಯ ಸೌಂದರ್ಯದ ಮತ್ತು ಸತ್ಯದ ಕುರಿತು ಉಲ್ಲೇಖವನ್ನು ಮಾಡಲಾಗಿದೆ. ರಾಮಾಯಣದ ಇತರ ಹಲವು ಆವೃತ್ತಿಗಳಲ್ಲಿ ಮಂಡೋದರಿ ಕುರಿತು ಮಾಡಿರುವ ವಿವರಗಳನ್ನು ನಾವು ನೋಡಬಹುದಾದ ಅದ್ಭುತ ರಾಮಾಯಣದಲ್ಲಿ ಮಂಡೋದರಿಯನ್ನು ಸೀತೆಯ ತಾಯಿ ಎಂದು ವರ್ಣಿಸಲಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಕಥೆಯೂ ಇದೆ. ಆ ಕಥೆ ಏನೆಂಬುದು ನಾವಿಂದು ತಿಳಿಯೋಣ. ಅದ್ಭುತ ರಾಮಾಯಣದ ಪ್ರಕಾರ ರಾವಣನು ಸಂತರ ರಕ್ತವನ್ನು ದೊಡ್ಡ ತಟ್ಟೆಯಲ್ಲಿ ಸಂಗ್ರಹಿಸುತ್ತಿದ್ದನು. ಈ ವಿಷಯ ಮಂಡೋದರಿಗೆ ತಿಳಿದಾಗ ರಾವಣನ ಮೇಲೆ ಆಕೆಗೆ ಬಹಳ ಕೋಪ ಬಂತು. ನೀವು ಮಾಡಿದ ತಪ್ಪಿಗೆ ನಾನು ರಕ್ತ ತುಂಬಿದ ಅದೇ ತೊಟ್ಟಿಯಲ್ಲಿ ಮುಳುಗಿ ಸಾಯುತ್ತೇನೆ ಎಂದು ಅವಳು ತನ್ನ ಪತಿ ರಾವಣನಿಗೆ ಹೇಳುತ್ತಾಳೆ. ಸಂತರ ರಕ್ತದಿಂದ ತುಂಬಿದ ತೊಟ್ಟಿಯೊಳಗೆ ಇತರ ಯಾವುದೇ ವಿಷಯಗಳ ವಿಷಕ್ಕಿಂತ ಹೆಚ್ಚು ವಿಷಕಾರಿಯಾಗಿರುತ್ತದೆ. ಮಂಡೋದರಿ ಆತ್ಮಹತ್ಯೆ ಮಾಡಿಕೊಳ್ಳುವ ಉದ್ದೇಶದಿಂದ ಆ ರಕ್ತ ತುಂಬಿದ ತೊಟ್ಟಿಯೊಳಗೆ ಹಾರುತ್ತಾಳೆ. ಸಾಯುವ ಬದಲು ಆಕೆ ಗರ್ಭಿಣಿಯಾಗುತ್ತಾಳೆ. ಇದಕ್ಕೆ ಕಾರಣ ಕೊಳದಲ್ಲಿ ಸಿಕ್ಕಿದ ಹಾಲು ಮತ್ತು ಈ ರಕ್ತದ ಮಡುವಿನಲ್ಲಿ ಬೆರೆತಿದ್ದ ಈ ಹಾಲಿನ ಪಾತ್ರೆಯು ಒಬ್ಬ ಋಷಿಯಿಂದ ಆಹ್ವಾನಿತ ರಕ್ತವಾಗಿತ್ತು. ಈ ಗರ್ಭದಿಂದ ಹುಟ್ಟಿದ ಮಗುವನ್ನು ಕುರುಕ್ಷೇತ್ರದ ನೆಲದಲ್ಲಿ ಹೂಳುತ್ತಾರೆ. ಈ ಮಗುವೇ ಸೀತಾ ಮಾತೆಯಾಗಿ ಜನನ ಹೊಂದುತ್ತಾಳೆ. ರಾಮಾಯಣದ ಇನ್ನೊಂದು ಮಂಡೋದರಿ ಮತ್ತು ರಾವಣನ ಮೊದಲ ಮಗು ರಾವಣನ ಮರಣಕ್ಕೆ ಕಾರಣವಾಗುತ್ತಾಳೆಂದು ತಿಳಿದಾಗ ರಾಮಾಯಣದ ಇನ್ನೊಂದು ಕಥೆಯ ಪ್ರಕಾರ ದೇವಿ ಭಾರ್ಗವ ಪುರಾಣ ಮಂಡೋದರಿಯ ಸೌಂದರ್ಯದಿಂದ ಆಕರ್ಷಿತನಾದ ರಾವಣನು ಅವಳನ್ನು ಮದುವೆಯಾಗಲು ಯೋಚಿಸಿದಾಗ ಈ ಮದುವೆಯಲ್ಲಿ ಹುಟ್ಟಿದ ಮೊದಲ ಮಗು ಅವನ ವಿನಾಶಕ್ಕೆ ಕಾರಣವಾಗುತ್ತದೆ ಎನ್ನುವ ಎಚ್ಚರಿಕೆ ಸಂದೇಶವನ್ನು ಕಳುಹಿಸುತ್ತಾನೆ. ರಾವಣ ಎಚ್ಚರಿಕೆಯನ್ನು ನಿರ್ಲಕ್ಷಿಸಿ ಮಂಡೋದರಿಯನ್ನು ವಿವಾಹವಾಗುತ್ತಾನೆ. ಕಾಲಕ್ರಮೇಣ ರಾವಣನಿಗೆ ಈ ಎಚ್ಚರಿಕೆ ಸಂದೇಶ ನಿಜವಿರಬಹುದು ಎನ್ನುವ ಅನುಮಾನ ಆರಂಭವಾಗುತ್ತದೆ. ಈ ಕಾರಣಕ್ಕಾಗಿ ಮಂಡೋದರಿ ಮತ್ತು ರಾವಣನ ಮೊದಲ ಮಗುವನ್ನು ಕುರುಕ್ಷೇತ್ರದ ನೆಲದಲ್ಲಿ ಹೂಳುತ್ತಾನೆ. ಈ ಮಗುವೇ ಸೀತೆಯಾಗಿ ರಾವಣನನ್ನು ಕೊಲ್ಲುತ್ತಾಳೆ.
ಇನ್ನೊಂದು ಕಥೆಯ ಪ್ರಕಾರ ಪದ್ಮಳಾಗಿ ಸೀತೆಯ ಜನನ. ಆನಂದ ramayan ದ ಪ್ರಕಾರ ರಾಜ ಪದ್ಮಾಕ್ಷನಿಗೆ ಪದ್ಮ ಎಂಬ ಮಗಳಿದ್ದಳು. ಆಕೆಯನ್ನು ಲಕ್ಷ್ಮೀದೇವಿ ಅವತಾರ ಎಂದು ಪರಿಗಣಿಸಲಾಗುತ್ತದೆ. ಆಕೆಯ ವಿವಾಹ ನಿಶ್ಚಯವಾದಾಗ ರಾವಣ ಮತ್ತು ಇತರೆ ರಾಕ್ಷಸರು ಆಕೆಯ ತಂದೆಯನ್ನು ಕೊಲ್ಲುತ್ತಾರೆ. ಇದೇ ದುಃಖದಿಂದ ಪದ್ಮ ಬೆಂಕಿಗೆ ಹಾರುತ್ತಾಳೆ. ರಾವಣ ಐದು ರತ್ನಗಳಾಗಿ ಮಾರ್ಪಟ್ಟ ಆಕೆಯ ದೇಹವನ್ನು ತೆಗೆದುಕೊಂಡು ಪೆಟ್ಟಿಗೆಯಲ್ಲಿ ಇಟ್ಟು ಲಂಕೆಗೆ ಹೋಗುತ್ತಾನೆ. ಮಂಡೋದರಿಯ ಪೆಟ್ಟಿಗೆಯನ್ನು ತೆರೆದು ನೋಡಿದಾಗ ಒಳಗೆ ಇದ್ದ ಪದ್ಮಳು ಪದ್ಮ ರಾವಣನಿಗೆ ತಾನು ಮತ್ತೆ ಲಂಕೆಗೆ ಹಿಂದಿರುಗುತ್ತೇನೆ ಮತ್ತು ಅವನ ಸಾವಿಗೆ ಕಾರಣವಾಗುತ್ತೇನೆ ಎಂದು ಶಪಿಸುತ್ತಾಳೆ. ಭಯಭೀತನಾದ ರಾವಣನು ಪದ್ಮಳಿದ್ದ ಪೆಟ್ಟಿಗೆಯನ್ನು ಜನಕನ ನಗರದಲ್ಲಿ ಹೂಳುತ್ತಾನೆ. ಆದರೆ ರಾಜ ಜನಕನು ಸೀತೆಯ ರೂಪದಲ್ಲಿ ಪದ್ಮಳನ್ನು ಮಗಳಾಗಿ ಸ್ವೀಕರಿಸುತ್ತಾನೆ. ಹೀಗೆ ಸೀತಾಮಾತೆಯ ಜನನದ ಹಿಂದೆ ಅನೇಕ ಕಥೆಗಳುಂಟು. ಸೀತಾಮಾತೆಯ ಜನನದ ಹಿಂದಿನ ಕಥೆಯ ರಹಸ್ಯ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ, ಹರೇ ರಾಮ.